Pratidina Devara Vakya.
ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯ 27ನೇ ವಾಕ್ಯ, ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ದೇವರು ನಮ್ಮನ್ನು ಆರಿಸಿಕೊಂಡಂತ ಬಗೆಯನ್ನ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಜ್ಞಾನಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ ಎಂಬುದಾಗಿ. ಯಾಕೆ ದೇವರು ಆ ರೀತಿ ಆರಿಸಿಕೊಳ್ಳಬೇಕು ಅಂದರೆ, ತನ್ನ ಬಲವನ್ನು ಬಲಹೀನರ ಮೂಲಕವಾಗಿ, ತನ್ನ ಜ್ಞಾನವನ್ನು ಬುದ್ಧಿಹೀನರ ಮೂಲಕವಾಗಿ ಸ್ಪಷ್ಟವಾಗಿ ಪ್ರಕಟಪಡಿಸುವುದಕ್ಕೆ. ಆ ರೀತಿ ಪ್ರಕಟವಾಗುವಾಗ ಇದು ಮನುಷ್ಯರಿಂದ ಬರುತ್ತಿರುವುದಲ್ಲ, ದೇವರೇ ಅವರನ್ನು ಈ ರೀತಿಯಾಗಿ ಉಪಯೋಗಿಸುತ್ತಾ ಇದ್ದಾರೆ, ಆಶೀರ್ವದಿಸಿದ್ದಾರೆ, ಉನ್ನತವಾಗಿ ನಡೆಸುತ್ತಾ ಇದ್ದಾರೆಂಬುದನ್ನು ಲೋಕದಲ್ಲಿರುವಂಥ ಜ್ಞಾನಿಗಳು, ಲೋಕದಲ್ಲಿರುವಂಥ ಬಲಿಷ್ಠರು ಅರಿತುಕೊಳ್ಳುವಂತೆ, ಅಂಥವರು ನಾಚಿಕೆಗೆಟ್ಟು ಹೋಗುವಂತೆ ದೇವರು ಈ ರೀತಿಯಾಗಿ ನಮ್ಮನ್ನ ಆರಿಸಿಕೊಂಡಿದ್ದಾರೆ. ಆದ್ದರಿಂದ ನಿಮ್ಮ ಆಯ್ಕೆಯ ವಿಷಯವಾಗಿ ಸ್ವಲ್ಪವೂ ಕೂಡ ಸಂದೇಹ ಪಡಬೇಡಿ. ದೇವರು ನನ್ನನ್ನು ಯಾಕೆ ಆರಿಸಿಕೊಂಡರು, ನನಗೆ ಯಾಕೆ ಈ ವಾಗ್ದಾನಗಳನ್ನು ಮಾಡಿದರು, ನನಗೆ ಯಾಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟರು, ನನಗೆ ಇದು ಆಗುತ್ತಾ ಇಲ್ಲ, ಇದಕ್ಕೆ ಜ್ಞಾನ ಇಲ್ಲ, ಇದಕ್ಕೆ ಬುದ್ಧಿ ಇಲ್ಲ, ಸಾಮರ್ಥ್ಯ ಇಲ್ಲ, ಬೇಕಾದ ಬಲವಿಲ್ಲ, ಈ ರೀತಿ ಹಲವು ಕಾರ್ಯಗಳನ್ನು ಯೋಚಿಸಿ ನನಗೆ ಆಗುವುದಿಲ್ಲ ಎಂಬುದಾಗಿ ಹಿಂಜಾರಬೇಡಿ. ನಿಮಗೆ ಆಗುವುದಿಲ್ಲ ಎಂಬುದಾಗಿ ತಿಳಿದೇ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ನಿಮಗೆ ಆಗುವುದಿಲ್ಲ ಎಂಬುದನ್ನು ಅರಿತು ನೀವು ದೇವರಿಗೆ ಪೂರ್ಣವಾಗಿ ಸಮರ್ಪಿಸಿಕೊಟ್ಟು ಆತನನ್ನು ಆಶ್ರಯಿಸಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ದೇವರು ನಿಮ್ಮನ್ನು ಎಲ್ಲಿಯೂ ಕೂಡ ಆಶಾಭಂಗ ಪಡುವುದಕ್ಕೆ ಬಿಡದೆ, ಎಲ್ಲಿ ಕೂಡ ಸೋತು ಹೋಗುವುದಕ್ಕೆ ಬಿಡದೆ, ಪ್ರತಿಯೊಂದು ಸ್ಥಳದಲ್ಲಿ ಕೂಡ ವಿಶೇಷವಾದ ಜಯಗಳನ್ನು ಕೊಟ್ಟು ಆಶೀರ್ವದಿಸಿ ಮಾನಿಸುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ನೀವು ಆ ರೀತಿಯಾಗಿ ಸಮರ್ಪಿಸಿ ಜೀವಿಸುವುದಾದರೆ ಖಂಡಿತವಾಗಿ ಈ ದಿವಸಗಳಲ್ಲಿ ಇದು ನಿಮ್ಮ ಅನುಭವವಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮನ್ನು ಆರಿಸಿಕೊಂಡು ಇಟ್ಟಂತ ಉದ್ದೇಶವು ಆತನ ಬಲದಿಂದ, ಆತನ ಜ್ಞಾನದಿಂದ ಮಾತ್ರವೇ ಪರಿಪೂರ್ಣತೆಗೆ ಬರುವಂಥದ್ದು ಎಂಬುದನ್ನು ತಿಳಿದು ದೇವರನ್ನ ಪೂರ್ಣವಾಗಿ ಆಶ್ರಯಿಸಿಕೊಂಡು ಆತನ ಬಲದಲ್ಲಿ, ಆತನ ಕೃಪೆಯಲ್ಲಿ, ಆತನ ಜ್ಞಾನದಲ್ಲಿ ಅಭಿವೃದ್ಧಿಗೊಳ್ಳುತ್ತಾ ಇರಿ. ನಿಮಗೆ ತಿಳಿಯದೆ ನೀವು ಸಕಲ ಕಾರ್ಯಗಳಲ್ಲೂ ಬೆಳವಣಿಗೆಯನ್ನು ಕಾಣುತ್ತೀರಾ. ಎಲ್ಲಕ್ಕಿಂತ ಮುಖ್ಯವಾಗಿ ಪವಿತ್ರಾತ್ಮನಿಂದ ತುಂಬಿ ಪ್ರಾರ್ಥನೆ ಮಾಡಿರಿ, ನಿಶ್ಚಯವಾಂತ ಜಯಗಳನ್ನು, ಮೇಲುಗಳನ್ನು ಹೊಂದಿಯೇ ಹೊಂದುತ್ತೀರಾ. ಆ ರೀತಿಯಾಗಿ ನಮ್ಮನ್ನು ಆರಿಸಿಕೊಂಡು ಉದ್ದೇಶಗಳನ್ನು ಇಟ್ಟು ಬಲಪಡಿಸಿ ನಡೆಸಿ ಆಶೀರ್ವದಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡರು. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡರು. ಅದನ್ನು ಅರಿತು ಕರ್ತನೆ, ನಮ್ಮ ಜೀವಿತ ಏನು ಅಲ್ಲದೆ ಇದ್ದರೂ ದೇವರ ಆಯ್ಕೆಯ ಮೇಲೆ, ದೇವರು ನಮ್ಮನ್ನು ಆರಿಸಿಕೊಂಡಂತಹ ಕೃಪೆಯ ಮೇಲೆ ನಂಬಿಕೆಯನ್ನು ಇಟ್ಟು ಆ ಪ್ರೀತಿಯ ಕರಗಳನ್ನು ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಕುರಿತಾಗಿರುವಂಥ ದೇವರ ಉದ್ದೇಶಗಳು ನೆರವೇರಲಿ ಅಪ್ಪ ತಂದೆಯೇ. ನೀನು ಆಗ್ರಹಿಸಿದ್ದು ನಮ್ಮ ಜೀವಿತಗಳಲ್ಲಿ ಪರಿಪೂರ್ಣತೆಗೆ ಬರಲಿ, ನಿಮ್ಮ ವಾಗ್ದಾನಗಳು ಪರಿಪೂರ್ಣತೆಗೆ ಬರಲಿ. ಯೇಸುವಿನ ನಾಮದಲ್ಲಿ ಜಯಗಳು ಉಂಟಾಗಲಿ ಅಪ್ಪ ತಂದೆ. ನಿನಗೆ ಸ್ತೋತ್ರ ರಾಜ, ನಿನ್ನ ನಾಮವು ಮಹಿಮೆಗೊಳ್ಳುವಂತೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸ್ತಾ ಇದ್ದೇವೆ. ನಮಗಲ್ಲ ಕರ್ತನೆ, ನಮ್ಮ ಕೀರ್ತಿಯಲ್ಲ, ನಮ್ಮ ಹೊಗಳಿಕೆ ಅಲ್ಲ, ನಮ್ಮ ಹೆಚ್ಚಳಗಳಲ್ಲ, ನಿಮ್ಮ ನಾಮವೊಂದೇ ಅಪ್ಪ ಘನಪಡಲಿ. ಯೇಸು ಕ್ರಿಸ್ತನ ಹೆಸರಿಗೆ ಶ್ರೇಷ್ಠವಾದಂಥ ಮಹಿಮೆ ಸಲ್ಲಲಿ. ಆ ರೀತಿಯಾಗಿ ಸಾಕ್ಷಿಯಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಬಲವನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ, ಎಲ್ಲ ಆಶೀರ್ವಾದದ ಕೊರತೆಗಳು ನೀಗಿ, ಪರಿಪೂರ್ಣತೆಗಳಲ್ಲಿ ಜೀವಿತಗಳನ್ನು ಅಲಂಕರಿಸು, ಆಶೀರ್ವದಿಸು, ಅಭಿವೃದ್ಧಿಯನ್ನುಂಟು ಮಾಡಿ ಜೀವಿತಗಳನ್ನು ಸಕಲ ವಿಷಯಗಳಲ್ಲೂ ಸಾಕ್ಷಿಗಳಾಗಿ ಘನಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.